ನಿನ್ನನ್ನು ನೆನೆಯದ ದಿನವುಂಟೆ ಕ್ಷಣವುಂಟೆ, ಹನ್ನೊಂದೆನ್ನುವುದು ಸುಮ್ಮನೆ ತಾರೀಖು. ಬಿಟ್ಟು ಹೋಗಿದ್ದೆಷ್ಟು ಇಟ್ಟುಕೊಂಡಿದ್ದೆಷ್ಟು, ನಿನ್ನೊಂದೊಂದು ನೆನಪು ಸುಮ್ಮನೆ ತಾರೀಫು. ಸೂಜಿಗಣ್ಣೊಳಗೆ ದಾರ ತೂರಿದ ಹಾಗೆ ನನ್ನನೇ ಒಳಬಳಸಿ ಎಲ್ಲಿ ಹೋದೆ? ಅರಿ ಸೋಜಿಗದ ಮೋಜು ತೀರಿದ ಹಾಗೆ ನನ್ನದೇ ಒಳಗೊಳಗೆ ಹೊಲಿಗೆಯಾದೆ.
ಇದಾದ ಮೇಲೆ ತಮ್ಮ ಸಾಮಾಜಿಕ ಜಾಲತಾಣದಲ್ಲಿ ಈ ವಿಷಯನ ಪ್ರಕಟಿಸಿದ ರೀತಿ ಇರ್ಬೋದು, ಅಥವಾ ತೂಕ ಇರ್ಬೋದು, ಅಥವಾ ಅದನ್ನು ಹೇಳಿದ ಒಂದು ಅದಕ್ಕೆ ಸಾಧಾರಣವಾಗಿ ಆಗೋದಿಲ್ಲ ಸರ್ ಅದೆಲ್ಲನೂ.
ಏನು ಗೊತ್ತಾ, ನಾನು ಇತ್ತೀಚಿನ ದಿನಗಳಲ್ಲಿ ನಮಗೆ ಬೇಕೋ ಬೇಡವೋ ಏನಾಗತ್ತೆ, ನೀವು ಸುಮ್ಮನೆ ಯಾವುದೇ ಸಮೂಹ ಮಾಧ್ಯಮವನ್ನು ನೀವು ತೆರೀತಿದ್ದ ಹಾಗೇನೆ ದೃಶ್ಯಗಳು ಬರೋದೇ ಅದಲ್ವ. ಯಾರ್ಯಾರು ಇತ್ತೀಚಿನ ದಿನಗಳಲ್ಲಿ ತೀರ್ಕೊಂಡಿದ್ದಾರೆ, ಅದು ಸಿನಿಮಾದವರು, ಅವರನ್ನು ಕ್ಯಾಮೆರಾಗಳು ಹೇಗೆ ಹಿಡ್ಕೊಂಡು ಅದನ್ನು ನೋಡಿದ್ದೆ ನಾನು. ಹಾಗಾಗಿ ಇದನ್ನು ಯಾವುದಾದ್ರೂ ಏನು ಗೊತ್ತಾ, ನಾನು ಅವತ್ತಿನ ದಿನ ಅತ್ತಿದ್ದ ಪಕ್ಷಕ್ಕೆ, ದುಃಖದ ದುಃಖ ತೋರ್ಪಡಿಸಿದ ಪಕ್ಷಕ್ಕೆ ನಾನು ಇನ್ನಷ್ಟು ಅಮಾಯಕನಾಗ್ತಿದ್ದೆ. ಅದಕ್ಕೆ ಅದಕ್ಕೆ ಒಂದು ಸಮಾಧಾನ, ನೆಮ್ಮದಿ ಮತ್ತು ನಗು, ಅದು ಎಷ್ಟೇ ಹುಸಿಯಾದರೂ ಸರಿಯೇ ಅದೊಂದೇ ಗುರಾಣಿ. ಹಾಗಾಗಿ ನಕ್ಕೊಂಡು ನಕ್ಕೊಂಡು ಇದ್ಬಿಟ್ಟೆ. ಇಲ್ಲದಿದ್ರೆ ಅಷ್ಟು ಕಣ್ಣುಗಳು, ಯ ಒಂದು ಹತ್ತಾರು ಕ್ಯಾಮ್ರಾಗಳು ಅಥವಾ ಹತ್ತೋ ಅದು ಎಷ್ಟೋ ಗೊತ್ತಿಲ್ಲ ಆ ಕಣ್ಣುಗಳು, ಆಮೇಲೆ ಬರುವ ಜನರು. ನಾವು ದುಃಖದಲ್ಲಿರುವವ್ರನ್ನ ನಾವು ದಿಟ್ಟಿಸಿ ನೋಡ್ತೀವಿ. ಅದು ಏನು ಮನುಷ್ಯನಿಗೆ ಅದೊಂಥರ ಕ್ರೌರ್ಯ ಅದು ಅಲ್ವಾ?
ಹೌದು
ಇದು ಮನುಷ್ಯ ಸ್ವಭಾವ ಆಯ್ತಾ. ಯಾವನಾದರೂ ರಸ್ತೆಯಲ್ಲಿ ಅಪಘಾತದಲ್ಲಿ ಬಿದ್ದಿದ್ದಾನೆ ಅಂದರೆ ಎಷ್ಟು ಜನ ನೆರಿತೀವಿ.
ಅಂದರೆ ಕಾಗೆಗಳು, ಒಂದು ಕಾಗೆ ಏನಾದರೂ ಸಮಸ್ಯೆ ಆಯಿತು ಅಂದರೆ ಎಲ್ಲವೂ ಬಂದುಬಿಡುತ್ತವಲ್ಲ, ಅದು ಅದು ಇದು ನಿಜವಾಗ್ಲೂ ಮನುಷ್ಯತ್ವವ ಅಥವಾ ನಮ್ಮ ನಮ್ಮಲ್ಲಿರುವ ಪ್ರಾಣಿತನದ ನೆನಪ ಇದು?
ಇಲ್ಲ ಸೇರ್ಕೋತವೆ.
ನನಗೆ ಅರ್ಥ ಆಗೋದಿಲ್ಲ. ಆದರೆ ನಾವು ರಕ್ತವನ್ನ, ಇನ್ನೊಬ್ಬರ ನೋವನ್ನ, ಇನ್ನೊಬ್ಬರ ಸಾವನ್ನ ಅದು ಒಂದು ಸಂಭ್ರಮ ಥರ ನೋಡೋಕೆ ಬಯಸ್ತೇವೆ.
ವಿಡಿಯೋ ಮಾಡ್ತೀವಿ ಸರ್, ಅಲ್ಲಿಗೆ ಬಂದ್ಬಿಟ್ಟಿದೆ ಇವಾಗ ಪರಿಸ್ಥಿತಿ,
ಹೌದು, ಇದು ನನಗೆ ಆಶ್ಚರ್ಯ ಆಗತ್ತೆ. ಆ ಥರ ಸಂದರ್ಭದಲ್ಲಿ ನಾನು ದಿಕ್ಕೆಟ್ಟು ಅಳುತ್ತಾ ಹಲುಬ್ಕೊಂಡು ನಿಂತರೆ ಅದು ಅದು ಈ ಮಾಧ್ಯಮಗಳಿಗೆ ಇನ್ನೊಂದಷ್ಟು ಗ್ರಾಸ ಸುತ್ತಲಿಕ್ಕೆ. ಹಾಗಾಗಿ ಅದು ನಾನು ನಿರ್ಧರಿಸಿದ್ದೆ. ನಿರ್ಧ ಅಂದರೆ ನಾಟಕ ಅಂತಲ್ಲ, ಆ ಹೊತ್ತಿನ ಕರುಣೆ ಅದು, ಆ ಹೊತ್ತಿನ ಮಹಿಮೆ
ರಿಯಾಲಿಟಿ.
ಅಷ್ಟೆ. ಆಮೇಲೆ ಎಲ್ಲಕ್ಕಿಂತ ಹೆಚ್ಚಾಗಿ ಆ ನಾಲ್ಕು ತಿಂಗಳ ನೋವನ್ನು ನೋಡಿದ್ನಲ್ಲ, ಅದಕ್ಕೆ ಹೋಲಿಸಿದ್ರೆ ಅವಳು ಒಂದು ನಿಸ್ಸೀಮವಾದ ಅಥವಾ ಬಹು ಜಗತ್ತಿನ ಯಾರಿಗೂ ಎಟುಕದಂಥ ಒಂದು ಸಮಾಧಾನದಲ್ಲಿದ್ದಾಳೆ ಅಂತ ನನಗನ್ನಿಸ್ತು.
ನಿಮ್ಮ ಅಪರ್ಣೆಯ ಅಥವಾ ನಮ್ಮ ಅಪರ್ಣಾ ಮೇಡಮ್ನ ಹಲವಾರು ನೆಚ್ಚಿನ ಗೀತೆಗಳಿದೆ. ಅಪರ್ಣಾ ಮೇಡಮ್ ಅಂದರೆ ನಿಮಗೆ ಜ್ಞಾಪಕ ಬರುವಂಥ ಹಾಡು ಯಾವುದು?
ನಾ ಮೆಚ್ಚಿದ ಹುಡುಗ ಅದು, ಬೆಳದಿಂಗಳಿನ ನೊರೆ ಹಾಲು, ಅದರಲ್ಲಿ ಪ್ರೇಮ ಕಾಶ್ಮೀರವೇ, ಆ ಜಾನಕಿಯವರ ಧ್ವನಿ, ಅದು ಜೇನು ಜೇನು ಅಂತ ಇಬ್ಬರು ಅದೊಂದನ್ನು ಕೇಳಿಸ್ಕೊಳ್ಳಿಕ್ಕೆ ಎಷ್ಟು ಸಲ ನಾವು ರೀಪ್ಲೇ ಮಾಡ್ತಾ ಇದ್ವಿ ಅಂದರೆ ಅದು ಇಷ್ಟ.
ಹಾಂ,
ಈ ಸಂಭಾಷಣೆ ಅದಿಷ್ಟ, ಮಧುಮಾಸ ಚಂದ್ರಮ ಆ ಹಾಡು. ಎಲ್ಲದಕ್ಕಿಂತ ನಾನು ಅವಳಿಗೆ ಹೇಳ್ತಾ ಇದ್ದೆ, ಈ ಈ ವೇದಿಕೆಗಳಲ್ಲಿ ಇವತ್ತಿನ ಗಾಯಕರು ಯಾರೂ ಹಾಡಲ್ವಲ್ಲ ಈ ಥರ ಕೆಲವು ಹಾಡುಗಳನ್ನ ಕೇಳಿದ್ರಲ್ವಾ ಅಂತ ಹೇಳೋಳು. ಆಯಿತು, ತುಂಬ ಹಳೆಯದು, ಹಳೆಯ ಚಿತ್ರಗಳದ್ದು. ದೇವರ ಗೆದ್ದ ಮಾನವ ಅಂತ ಒಂದು ಸಿನಿಮಾ ಇದೆ. ಆಮೇಲೆ ಓಹಿಲೇಶ್ವರ, ಈ ದೇಹದಿಂದ ದೂರವಾದೆ, ಈ ಥರ ಹಾಡುಗಳನ್ನ ತುಂಬ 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 ಕೇಳಿಸ್ಕೊತಾ ಇದ್ವಿ.
ದೂರ
ಆಮೇಲೆ ನಾನು ಮದುವೆ ಆದ ಸುಮಾರಿನಲ್ಲಿ ಅವಳು ಎಫ್ ಎಮ್ಗೆ ಹೋಗ್ತಾ ಇದ್ಲಲ್ಲ, ಮಂಗಳವಾರ ಶೋ ಇರೋದು, ನಾವು ಸೋಮವಾರ ಇಡೀ ರಾತ್ರಿಯಲ್ಲಿ ಶುರು ಮಾಡೋದು. ಯಾವ್ದು ಶೂಟಿಂಗ್ ಮುಗಿಸ್ಕೊಂಡು ಬಂದ್ರೂ ಬೆಳಿಗ್ಗೆ ಅವಳು ನಾಲ್ಕೂವರೆಗೆ ಮನೆ ಬಿಡಬೇಕಿತ್ತು. ಎರಡು ತಾಸು ಕೂತ್ಕೊಂಡು ನಾವು ನಾವು ಇದನ್ನ ಪ್ಲ್ಯಾನ್ ಮಾಡ್ತಾ ಇದ್ವಿ, ಏನೇನೋ ಹೊಸ ಹೊಸ ಥೀಮ್ಗಳನ್ನ. ಇವಾಗ ಬಾಡಿ ಹೋದ ಬಳ್ಳಿಯಿಂದ ಅದರಲ್ಲಿ ವಚನದ ಸಾಲುಗಳು ಬರುತ್ತವೆ ಅಲ್ವಾ, ಧಾರೆ ಹೊತ್ತಿ ನಡೆ ಒಲೆ ಹೊತ್ತಿ ಒರೆದಡೆ ನಿಲ್ಲಬಹುದು ಧಾರೆ ಹೊತ್ತಿ, ಅದು ಅದೇ ಸಾಲುಗಳನ್ನ ಇಲ್ಲಿ ಉದಯಶಂಕರ್ ಇನ್ನೊಂದಾಗಿ ಬಳಸ್ತಾರೆ ಅಲ್ವಾ.
ಹೂವರ್ಲವ.
ಆ ತ ಆ ಥರದ್ದು ಯಾವ ಯಾವ ಹಾಡುಗಳು ವಚನಗಳಿಂದ ಪ್ರಭಾವಿತವಾಗಿವೆ ಅಥವಾ ದಾಸರ ಪದಗಳಿಂದ ಪ್ರಭಾವಿತವಾಗಿವೆ ಅಥವಾ ತತ್ವ ಪದಗಳಿಂದ, ಆ ರೀತಿ ನಾವು ಹುಡುಕೊಂಡು ಹೋಗ್ತಾ ಇದ್ವಿ.
ನಿಮ್ಮ ಅವರ ದಿನಚರಿ ಹೇಗಿರೋದು ಅಂದರೆ, ನೀವು ನಿಮ್ಮ ಕೆಲಸದ ಒತ್ತಡದಿಂದ ಬಿಡುವಿದ್ದಾಗ, ಮ್ಯಾಮ್ ಅವರ ಕೆಲಸದ ಒತ್ತಡದಿಂದ ಬಿಡುವಿದ್ದಾಗ ಹೇಗೆ ಟೈಮ್ ಸ್ಪೆಂಡ್ ಮಾಡ್ತಾ ಇದ್ರಿ? ಇದೇ ಹಾಡು, ಸಾಹಿತ್ಯ, ಪುಸ್ತಕ?
ಹೌದು, ಸಿ ಅಂದರೆ ಆ ಆ ಬಿಡುವು ಅನ್ನೋದು ಏಕಕಾಲಕ್ಕೆ ಸಿಗ್ತಾನೆ ಇರಲಿಲ್ಲ. ಸಿಕ್ಕ ಸಮಯದಲ್ಲಿ ಬರೀ ಇದ್ದೇನೆ ನಿಮ್ದು. ಆಮೇಲೆ ಅವಳ ಜೊತೆಗೆ ಮಾತಾಡೋದು ಅಂದರೆ ಕನ್ನಡ ಸಾಂಸ್ಕೃತಿಕ, ಬರೀ ಸಿನಿಮಾದ ಬಿಟ್ಬಿಡಿ ಆಯಿತಾ, ಅವಳಿನ್ನು ಕಡಿಮೆ ಅಂದರೂ ನಲವತ್ತೈದು ವರ್ಷ ಈ ಕ್ಷೇತ್ರದಲ್ಲಿ ಹೂಡಿದ್ದಾಳೆ.
ಹೌದು,
ಹಾಗಿರ್ಬೇಕಾದ್ರೆ ನಲವತ್ತೈದು ವರ್ಷಗಳ ಕನ್ನಡದ ಕನ್ನಡ ಸಂಸ್ಕೃತಿಯ ಕಟ್ಟೋಣ ಅಂತ ಹೇಳ್ತಾರೆ, ಅಂದರೆ the construction ಆಯಿತಾ.
ಹಾಂ,
ಅದರ ಇತಿಹಾಸ ಅವಳಿಂದ ನನಗೆ ಗೊತ್ತಾಗ್ತಾ ಇತ್ತು. ಅದನ್ನು ನಾನು ವಿಮರ್ಶೆ ಮಾಡ್ತಾ ಇದ್ದೆ. So she was truly a friend more than a wife.
Wife.
ಹೆಂಡತಿ ಅನ್ನೋದಕ್ಕಿಂತ ಅದು ಅಲ್ಲಿ ಅವಳು ನನ್ನ ಬಗ್ಗೆ ಹಾಗೆ, she would always say you my friend, philosopher, guide.
ನಾನು ನನ್ನ ಪಿಕ್ಚರ್ ಒಂದು ಡೈಲಾಗ್ ಬರ್ದಿದ್ದೆ ಸರ್, ಅದು ಶಿವಣ್ಣ ಅವ್ರ ಸಿನಿಮಾ ಚೆಲುವೆ ನಿನ್ನ ನೋಡಲು ಗಂಡ ಹೆಂಡತಿ ಒಳಗಡೆ ಇಬ್ಬರು ಒಳ್ಳೆ ಫ್ರೆಂಡ್ಸ್ ಇರ್ಬೋದೇ ಹೊರತು ಇಬ್ಬರು ಒಳ್ಳೆ ಫ್ರೆಂಡ್ಸು ಗಂಡ ಹೆಂಡತಿ ಆಗೋಕ್ಕಾಗಲ್ಲ ಅಂತ.
ಹ್ಞೂ ಹೌದು.
ನನಗೆ ನಿಮ್ಮ ಮಾತು ಅದಕ್ಕೆ ಕನೆಕ್ಟ್ ಆಯ್ತು ಇವಾಗ. ನೀವು
ಹಾಗಂತ ನಾವು ಜಗಳ ಆಡಿಲ್ಲ ಅಂತೇನಿಲ್ಲ, ಚೆಕ್ ಚೆನ್ನಾಗಿ ಜಗಳ ಆಡ್ತಿದ್ವಿ.
ಮೇಡಮ್ ಕೋಪ ಬರೋದಾ?
ನಾನು ಕೋಪ ಅವಳದೊಂಥರ ಸಾತ್ವಿಕವಾದ ಕೆಚ್ಚು, ಅಂದರೆ ಕೋಪ ಅಂದರೆ ನಂತರ ಅಲ್ಲ, ಕೆಚ್ಚು ಅಂತಾರಲ್ಲ.
ನಿಮಗೆ ಕೋಪ ಬರೋದಾ?
ಓ, ನನ್ನನ್ನು ನೋಡ್ತಿದ್ದಾಗೆ ದೂರ್ವಾಸ ನೀನು ನೋಡು. ಕೋಪ ಅದೆಲ್ಲ ಇದ್ದೇ ಅದು ಇಲ್. ಈಗ ಮನುಷ್ಯ ಆದಮೇಲೆ ಈ ರಾಗದ್ವೇಷ ಇಲ್ಲದಿದ್ರೆ ಮನುಷ್ಯತನವಾದರೆ ಎಲ್ಲರಲ್ಲೂ ಇರಬೇಕು.
ಎಲ್ಲ ಭಾವನೆಗಳು ಇರಬೇಕಲ್ಲ.
ಅವಳಲ್ಲಿ ಕೆಚ್ಚಿತ್ತು. ಆಮೇಲೆ ಯಾ ತಾನು ಯಾವುದಲ್ಲ ಅದನ್ನು ನಾನು ಅವಳ ಮೇಲೆ ಆರೋಪಿಸ್ಬಿಟ್ರೆ ಸಿಡಿದೇಳೋಳು. ಅಂದರೆ ಒಂಥರ ಕೆಚ್, ಅದು ಹೇಗೆ ಹೇಳೋದು, ಇಲ್ಲ ಮಾ ಏನೇ ಆದರೂ ಬಗ್ತಾ ಇರಲಿಲ್ಲ ಕೆಲವು ವಿಷಯಗಳಲ್ಲಿ.
ಬರ್ತಿರ್ಲಿಲ್ಲ
ಆದರೆ ಕೊನೆಗೆ ಅವಳೇ ನನಗೆ ಸೋತ್ಕೊಂಡು ಬರೋಳು.
ಪಾಪ.
ನಿನಗೆ ಛಲ ಸಾಧಿಸೋಕ್ಕಾಗದೇ ಇದ್ರೆ ಜಗಳ ಯಾಕೆ ಆಡ್ತೀಯ?
ಸರ್, ಈ ಕಡೆ ಮಗನಾಗಿ ನೀವು ನಿಮ್ಮ ಕೆಲಸದಲ್ಲಿ ಬ್ಯುಸಿ, ಸೊಸೆಯಾಗಿ ಮ್ಯಾಮ್ ಅವ್ರ ಕೆಲಸದಲ್ಲಿ ಬ್ಯುಸಿ, ಅಮ್ಮ ನಿಮ್ಮಿಬ್ಬರನ್ನ ಎಷ್ಟು ಮಿಸ್ ಮಾಡ್ಕೊಳ್ಳೋರು,
ತುಂಬಾನೇನೆ ತುಂಬ. ಏನು ಗೊತ್ತಾ, ನಮ್ಮಮ್ಮನಿಗೆ ಒಂದು ಗಡುವು ಇರೋದು ಅಂದರೆ ಎಂಟು ಗಂಟೆವರೆಗೂ ಕಾಯೋರು.
ಕಾಯೋರು?
ಎಂಟು ಗಂಟೆ ಮೇಲೆ ಒಂದು ಹತ್ತು ನಿಮಿಷ ಆದರೆ ಪರಿತಪ್ಸ್ ಅವಳಿಗೂ ಫೋನ್ ಮಾಡೋರು. ನಾನು ಅವಳು ಬಂದಿಲ್ಲ ಅಂದರೆ ನನಗೆ ಫೋನ್ ಮಾಡೋದು, ನಾನು ಬಂದಿಲ್ಲ ಅಂದರೆ ಅವಳಿಗೆ ಫೋನ್ ಮಾಡೋದು.
ಪಾಪ.
ಹಾಗೆ ಇತ್ತು ನಮ್ಮಮ್ಮಂದು ಇನ್ನೊಂಥರ. ಅದು ಏನು ಗೊತ್ತಾ, ನಮ್ಮಪ್ಪ, ನಾನು ಹದಿನೆಂಟು ಇಪ್ಪತ್ತನೇ ವಯಸ್ಸಿನಲ್ಲಿರ್ಬೇಕಾದ್ರೆ ನಮ್ಮಪ್ಪ ತೀರ್ಕೊಂಡ್ರು.
ಅದು ಎಲ್ಲೋ
ಅದಾದ ನನ್ ಅದಾದ ನಂತರದ ಒಂದು ಮೂವತ್ತೈದು ನಲವತ್ತು ವರ್ಷ ಅಮ್ಮನೇ ಇಲ್ಲ. ಸೊ ನನಗೆ ಅವಳು ಇದ್ದಕ್ಕಿದ್ದ ಹಾಗೆ ಹೊರಟು ಬಿಟ್ಟಾಗ ಆ ಕ್ಷೋಭೆ, ಆ ಶೋಕವನ್ನು ನಾನು ಇನ್ನೂ ಮುಗಿಸಿರ್ಲಿಲ್ಲ. ಅಷ್ಟರಲ್ಲಿ ಇದು ಶುರುವಾಯಿತು. ಕತೆಗಳಲ್ಲಿ ಬರುತ್ತಲ್ಲ, ಒಂದು ಗೆರೆಯನ್ನು ಅಳಿಸದೆ ಹೇಗೆ ಚಿಕ್ಕದು ಮಾಡಬಹುದು, ಪಕ್ಕದಲ್ಲಿ ದೊಡ್ಡ ಹಾಗಾಗಿ ಅದು ಚಿಕ್ಕದಾಗೋಯ್ತು.
ಅಂದರೆ ಅಮ್ಮಂಗೆ ಏನಾಗಿತ್ತು ಸರ್ ಹೆಲ್ತ್ ವೈಸಲ್ಲಿ
ಏನೂ ಆಗಿರಲಿಲ್ಲ, ವಯಸ್ಸಷ್ಟು ವಯಸ್ಸು ವಯೋಸಹಜವಾದದ್ದು. ಸುಮ್ಮನೆ ಏನೋ ಸುಸ್ತಾಗ್ತಿದೆ ಬಾ ಬರೋ ಬರ ಹೊರ ಹೋಗಿ ಏನಾಯ್ತಮ್ಮ ಅಂತ ಕೇಳೋದ್ರಲ್ಲೇ ತೊಡೆ ಮೇಲೆ ಕುಸ್ತು.
ಮನೆಯಲ್ಲೇ?
ಮನೇಲಿ ಇದೇ ರೂಮಲ್ಲಿ
ನಿಮ್ಮ ಸಿಸ್ಟರ್ಸ್ ಇವಾಗ ಎಲ್ಲಿದ್ದಾರೆ ಅವ್ರ ಬಗ್ಗೆ ಕೇಳೋದಾದರೆ?
ಇಬ್ರು ಏನು ಹೇಳೋದು, ತಮ್ಮ ತಮ್ಮ ಪಾಡಿಗೆ ಚಂದದ ಸಂಸಾರ ಕಟ್ಕೊಂಡು ಬೆಂಗಳೂರಿನಲ್ಲೇ ಇದ್ದಾರೆ.
ಬೆಂಗಳೂರಲ್ಲಿ.
ಈಗ I an I an odd man.
ಅವ್ರ ಹೆಸರುಗಳು sir?
ನನಗೆ ಈ ವೈಚಾರಿಕತೆ, ಭಾಷೆ ಇವೆಲ್ಲ ನನಗೆ ತಾನಾಗೆ ಬಂದಿರುವಂಥದ್ದು. ಅದು ಅವ್ರ ಹೆಸರ ದೊಡ್ಡವಳು ಶಶಿ ಅಂತ, ತಂಗಿ ಹೆಸರು ಕುಸುಮ ಅಂತ.
ಓಕೆ, ಅಲ್ಲ ಸಿಸ್ಟರ್ಸ್ ಹೆಸರು ಸರ್? ಕುಸುಮ. ನೀವು ಎಷ್ಟು ಪೊಸೆಸಿವ್ ಬ್ರದರ್ ಆಗಿದ್ದೀರಿ ನಿಮ್ಮ ಯಂಗರ್ ಡೇಸಲ್ಲಿ ಅಕ್ಕನ ಮೇಲೆ ತ ತಂಗಿ ಮೇಲೆ?
ಇಲ್ಲ, ನನ್ನ ಅಕ್ಕ ನನಗಿಂತ ಹತ್ತು ಹನ್ ಹತ್ತು ವರ್ಷ ದೊಡ್ಡವಳು.
ದೊಡ್ಡ
ಹಾಗಾಗಿ ನಮ್ಮಿಬ್ಬರ ನಡುವೆ ಒಂದು ಒಂದು ಜನರೇಷನ್ ಹತ್ತು ಹತ್ತು ವಯಸ್ಸಿಗೆ ಒಂದು ಹತ್ತು ವರ್ಷಕ್ಕೆ ಒಂದು ತಲೆಮಾರು ಅಂತ ಹೇಳ್ತಾರಲ್ಲ, ಒಂದು ತಲೆಮಾರಿನ ಅಂತರ.
ಒಂದು ಡಿಕೇಡ್.
ನನ್ನ ತಂಗಿ ನನಗಿಂತ ಎರಡು ವರ್ಷ ಚಿಕ್ಕವಳು. ಅವಳು ತನ್ನದೇ ಲೋಕದಲ್ಲಿ ತನ್ನದೇ ಇದು ಹೇಳಿದ್ನಲ್ಲ ವಿಹಾರ ಅಂತ, ಆ ರೀತಿ ಇರ್ತಾಳೆ. ಅವಳು ಸ್ವಲ್ಪ ಆಧ್ಯಾತ್ಮ ಅಧ್ಯಾತ್ಮ ಅದು ಇದು ಅಂತ. ಆಮೇಲೆ ಅವಳಿಗೆ ಈ ಲೌಕಿಕದ ಸಂಗತಿಗಳು ಹೆಚ್ಚು ಬಾಧಿಸೋದಿಲ್ಲ. ಬಟ್ ನಾವು ಬೆಳೆಯುವ ಸುಮಾರಿನಲ್ಲಿ ಸಿಕ್ಕಾಪಟ್ಟೆ ಜಗಳಾಡ್ತಿದ್ವಿ.
ಹಾಂ, ಅದೇ ಬಾಲ್ಯದ ನಾನು ಕೇಳಿದ್ದು.
ಹೌದು, ಅದೆಲ್ಲ ಇದ್ದೇ ಇತ್ತು.
Yes sir, very nice sir. ಈಗ ಅಂದರೆ ನಿಮಗೆ ಅಂತ ನಿಮ್ಮ ಈ ಕೆಲಸಗಳ ಒತ್ತಡ ಮಧ್ಯೆ, ಬರವಣಿಗೆಯ ಒತ್ತಡದ ಮಧ್ಯೆ ಸಮಯ ಸಿಕ್ಕಾಗ ಎಲ್ಲಾದರೂ ವಸ್ತಾರೆ ಸಾಹೇಬ್ರಿಗೆ ಈ ಒಂಟಿತನ ಕಾಡ್ತಿದೆಯಾ?
ಇಲ್ಲ, ನಾನು ಹೇಳಿದ್ನಲ್ಲ, ಈ ಕಳೆದ ಐದು ತಿಂಗಳಿಂದ ನಾನಿನ್ನೂ ಅದ್ರ ಆ ಪರಿಸ್ಥಿತಿಯ ಜೊತೆಗೆ ಇನ್ನೂ ರಾಜಿಯಾಗಿಲ್ಲ.
ಆಗಿಲ್ಲ,
ಹಾಗಾಗಿ ಇದೆ ಮತ್ತು ಇಲ್ಲ ಅನ್ನೋದಿದೆಯಲ್ಲ, ಅವುಗಳ ನಡುವಿನ ಅಂತರ ಎಷ್ಟು, ಇದೆಲ್ಲ ತಾತ್ವಿಕವಾದ ಮಾತು, ಆಯಿತಾ? ಯಾವುದು ಇಲ್ಲವೋ ಅದು ಇದೆ, ಯಾವುದು ಇದೆಯೋ ಅದು ಹೀಗೆ ಅಲ್ವಾ? ಅದು ಯಾವುದು ಇಲ್ಲವೋ ಅದು ಇದೆ, ಯಾವುದು ಇದೆಯೋ ಅದು ಇಲ್ಲ, ಈ ರೀತಿ ಯೋಚನೆ.
ಇಲ್ಲ.
ಸೊ ಇರುವುದು ಮತ್ತು ಇಲ್ಲದಿರುವುದು ಇವುಗಳ ನಡುವಿನ, ಇನ್ನು ಇಂಗ್ಲೀಷ್ನಲ್ಲಿ ಪ್ರೆಸೆನ್ಸ್ ಆ್ಯಂಡ್ ಆಬ್ಸೆನ್ಸ್ ಅಂತ ಹೇಳ್ತೀವಿ, ಆಯಿತಾ?
ಪ್ರೆಸೆನ್ಸ್ ಅಂಡ್ ಯಾ.
ಈಗ ಇದನ್ನು ನಾನು ಎತ್ಕೊಂಡು ಹಿಂಗಿರುತ್ತಲ್ಲ, ಇದು ನನ್ನ ಕೈನಲ್ಲಿದೆ, ಇದನ್ನ ಬದಿಗಿಟ್ರೆ ಇಲ್ಲ ಅನ್ನೋದು ಸುಳ್ಳಲ್ವಾ? ಯಾಕೆಂದರೆ it's the presence of its absence. ಅದು ಇಲ್ಲಿ ಇತ್ತು ಅನ್ನುವುದು ಇವಾಗಿನ ಸತ್ಯ. ಅಂದರೆ ಇನ್ನೂ ಒಂದು ಇದ್ದೇ ಇದ್ದೇ. ಇದೆಲ್ಲ ಆರ್ಕಿಟೆಕ್ಚರ್ನಲ್ಲೂ ಈ ರೀತಿಯ ಸಂಗತಿಗಳನ್ನ ನಾವು ತನಿಖೆ ಮಾಡ್ತೇವೆ, ಆಯಿತಾ? ಅದೆಲ್ಲ ತಾತ್ವಿಕವಾದ ಯೋಚನೆಗಳು. ನಾನು ಅದೇ ಹಂತದಲ್ಲಿದ್ದೇನೆ. ಆದರೆ ದುಃಖ ತುಂಬಾ ಆಗುತ್ತೆ. ಕೆಲವು ಕೆಲವು ರಾತ್ರಿಗಳು ಇದೇ ನನ್ನ ಬೆನ್ನಿನಲ್ಲಿರುವ ಅವಳ ಫೋಟೋ ಮುಂದ್ಗಡೆ ಬಂದು ಸುಮ್ಮನೆ ಅವಾಕ್ಕಾಗಿ ಕೂರ್ತೇನೆ. ನನ್ನ ಅಮ್ಮನ ಫೋಟೋಗೂ ಅಷ್ಟೇ, ಏನು ಬಿಟ್ಬಿಟ್ಟು ಹೋದಿಯಲ್ಲ ಅಂತ ಬೈತೀನಿ. ಏನು ಮಾಡೋದು?
ನಿಮ್ಮ ಕೆಲಸಗಳ ಬಗ್ಗೆ ಅಂದರೆ ಈ ಆರ್ಕಿಟೆಕ್ಟ್.
ವಾಸ್ತು ಪ್ರಕಾರವಿರಬೇಕು. ಹಾಗಾಗಿ ಮಾಡಬೇಕಾಗತ್ತೆ. ಆದರೆ ಒಂದು ನಗರದ ಪರಿಸ್ಥಿತಿಯಲ್ಲಿ, ನಗರದ ಇಕ್ಕಟ್ಟಿನ ಪರಿಸ್ಥಿತಿಯಲ್ಲಿ ಅವೆಲ್ಲವನ್ನು ಸಹಜವಾಗಿ ಸ್ಪಾಂಟೇನಿಯಸ್ ಆಗಿ ಮಾಡಲಿಕ್ಕಾಗೋದಿಲ್ಲ. ಹಾಗಾಗಿ ಎಷ್ಟೊಂದು ಕಾಂಪ್ರಮೈಸ್ಗಳು, ಹೊಂದಾಣಿಕೆಗಳು ನಡೆಯುತ್ತವೆ.